ಇದರ ಮೇಲೆ ಮತ್ತೆ ಹದಿನೈದು ಸಾವಿರ ಕೋಟಿ ನಷ್ಟ ಆಗುವ ಸಂಭಾವನೆ ಇದೆ ಅಂತ.
Seventy plus
ಹೌದು, ಸೆವೆಂಟಿ ಹೊರತುಪಡಿಸಿ ಇದು Background ಇಷ್ಟೊತ್ತು ಹೇಳಿದ್ದು.
addition. ಇದಕ್ಕೆ ಅಡಿಷನ್.
ಹೌದು, ಇನ್ನು ಹದಿನೈದು ಸಾವಿರ ಕೋಟಿ ಇದರ ಮೇಲೆ ನಮ್ಗೆ ಆದಾಯ ನಷ್ಟ ಆಗುತ್ತೆ.
Because of two one only two slab.
Only two slab. ಅದು ಕೆಲವೆಲ್ಲ ರೇಟು ಕಮ್ಮಿ ಮಾಡಿದ್ದಾರೆ, ಅವರೇ ನಮ್ಮನ್ನೇನು ಕೇಳದೆ ಅವರೇ ತೀರ್ಮಾನ ಮಾಡಿದ್ದಾರೆ. ಬೇರೆ ನಮ್ಮನ್ನು ಯಾವುದು ಕೂಡ ಇದರಲ್ಲಿ ಅವರು ಕನ್ಸಲ್ಟ್ ಮಾಡಿಲ್ಲ, ತಂದು ಇವಾಗ ನಮ್ಮ ಮುಂದೆ ಪ್ರಪೋಸಲ್ ಇಟ್ಟಿದ್ದಾರೆ. ಸೊ ಇದು ನಮ್ಮನ್ನ ಕನ್ಸಲ್ಟ್ ಮಾಡದೆ ಇದರಿಂದ ರಾಜ್ಯಕ್ಕೆ ಏನ್ ಆದಾಯ ನಷ್ಟ, ಯಾರಿಗೆ ಅನುಕೂಲ, ಯಾವುದೂ ಇಲ್ಲದೆ ಪ್ರಪೋಸಲ್ ತಂದಿಟ್ಟಿದ್ದಾರೆ. ಸೊ ಇದರಿಂದ ಮತ್ತೆ ಹದಿನೈದು ಸಾವಿರ ಕೋಟಿ ನಷ್ಟ ಆಗುತ್ತೆ. ಸೊ ಇಷ್ಟೆಲ್ಲ ನಷ್ಟ ಆದ್ರೆ ನಮ್ಮ ಪ್ರಶ್ನೆ ಅವ್ರಿಗೆ ಇರುವಂತಹದ್ದು, ಯಾವುದೇ ರಾಜ್ಯ ಸರ್ಕಾರ ಸ್ವಾಯುತ್ತ ಆಡಳಿತವನ್ನ ಹೇಗೆ ನಡೆಸಲಿಕ್ಕೆ ಸಾಧ್ಯ? ಆದಾಯ ಇಲ್ಲದೆ ಯಾವ ಸರ್ಕಾರನೂ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಆದಾಯ ಇಲ್ಲದೆ ಸರ್ಕಾರ ಕೆಲಸ ಮಾಡುತ್ತೆ ಅಂದ್ರೆ ಆಟಕ್ಕೆ ಉಂಟು ಲೆಕ್ಕಕ್ಕಿಲ್ಲ ಅನ್ನುವಂತ ಪರಿಸ್ಥಿತಿ ಆಗತ್ತೆ. ಸೊ ಹಾಗಾದ್ರೆ ನಾವು ಹೇಗೆ ಸರ್ಕಾರ ನಡೆಸೋದು? ನಾವು ಇಷ್ಟು ವರ್ಷ ಕರ್ನಾಟಕ ಆಗ್ಲಿ, ತಮಿಳುನಾಡು ಆಗ್ಲಿ, ತೆಲಂಗಾಣ ಆಗ್ಲಿ, ಮಹಾರಾಷ್ಟ್ರ, ನಾವೆಲ್ಲ ಜನಗಳ ಮೇಲೆ ಬಂಡವಾಳ ಹಾಕಿದ್ದೇವೆ, ರಾಜ್ಯದ ಅಭಿವೃದ್ಧಿ ಮಾಡಿದ್ದೇವೆ. ಹಂಗಾಗಿ ಪ್ರಗತಿಯಲ್ಲಿ ನಾವು ಒಂದನೇ ಸ್ಥಾನದಲ್ಲಿದ್ದೇವೆ. ಈಗ ನಮಗೆ ರಾಜ್ಯದ ಕಲ್ಯಾಣಕ್ಕೆ, ಜನಗಳ ಕಲ್ಯಾಣಕ್ಕೆ, ಅಭಿವೃದ್ಧಿಗೆ ಬಂಡವಾಳ ಹಾಕೋದಿಕ್ಕೆ ಆದಾಯನೇ ಇಲ್ಲ ಅಂತ ಹೇಳಿದ್ರೆ ನಾಳೆ ಹೇಗೆ ನಮ್ಮ ರಾಜ್ಯಗಳನ್ನ ಮುನ್ನಡೆಸ್ತಕ್ಕಂಥದ್ದು? ಇದೆಲ್ಲದರ ತಾತ್ಪರ್ಯ ಏನು ಅಂತಂದ್ರೆ, ನಾವು ಕೈ ಕಟ್ಕೊಂಡು ಕೇಂದ್ರ ಸರ್ಕಾರದ ಮುಂದೆ ನಿಂತ್ಕೊಳ್ಬೇಕಾ, ಅವರು ಕೊಟ್ಟಷ್ಟು ತಗೊಂಡು ಸರ್ಕಾರ ನಡೆಸ್ಬೇಕಾ? ಹೀಗೆ ಆದಲ್ಲಿ ರಾಜ್ಯ ಸರ್ಕಾರ ಅನ್ನೋದಕ್ಕೆ ಏನು ಅರ್ಥ ಉಳಿತದೆ? ಇದು ಹೆಸರಿಗೆ ಮಾತ್ರ ಸರ್ಕಾರ, ವಾಸ್ತವದಲ್ಲಿ ನಾವೊಂದು ಬರೀ ನಾನು ಮುನ್ಸಿಪಾಲ್ಟಿಯನ್ನ ಕಂಡಮ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಬೇಡಿ, ಆದ್ರೆ ಒಂದು ಉದಾಹರಣೆ ರೂಪದಲ್ಲಿ ಹೇಳೋದಾದ್ರೆ ಒಂದು ಗ್ಲೋರಿಫೈಡ್ ಮುನ್ಸಿಪಾಲಿಟಿ ಆಗುವಂತ ಮಟ್ಟಕ್ಕೆ ಬಂದು ನಿಂತ್ಕೋಬೇಕಾಗುತ್ತೆ. ನಷ್ಟವನ್ನ ಪರಿಹಾರ ಕೊಡ್ಬೇಕು. ಹೇಗೆ ಕೊಡ್ಬೇಕು ಅಂತ ಹೇಳಿದ್ರೆ, ನಾವೇನು ಯಾವ್ದು ಟ್ಯಾಕ್ಸ್ ಜಾಸ್ತಿ ಮಾಡಿ ಅಂತ ಏನ್ ಹೇಳ್ತಾ ಇಲ್ಲ. ಈಗಲೂ ಕೂಡ ಅವರು ಏನು ಈಗ ಬರ್ತಾ ಇರೋ ಸೆಸ್ ಅಂತ ಇದೆ ಈಗ ಆಲ್ರೆಡಿ, ಆ ಸೆಸ್ ಅನ್ನ ಕಲೆಕ್ಟ್ ಮಾಡಿ ಅದರಲ್ಲೇ ರಾಜ್ಯಗಳಿಗೆ ಪರಿಹಾರ ಕೊಡಿ ಅಂತ ಕೇಳ್ತಾ ಇದೀವಿ. ಕೇಂದ್ರ ಸರ್ಕಾರನು ಏನು ಅವ್ರ ದುಡ್ಡಲ್ಲಿ ನಮ್ಗೆ ಪರಿಹಾರ ಕೊಡ್ಬೇಕಾಗಿಲ್ಲ, ಅವ್ರದ್ದೊಂದು ಪೈಸಾನು ನಮ್ಗೆ ಬೇಕಾಗಿಲ್ಲ. ಈ GST ಅಲ್ಲೇ ಒಂದ್ ಸೆಸ್ ಇದೆ ಈಗ, ಅದನ್ನ ಕೇಂದ್ರ ಸರ್ಕಾರದವರು ತಾವು ತಗೊಳಕ್ ಹೊರಟಿದ್ದಾರೆ. ಅದರ ಬದಲಿಗೆ ಆ ಸೆಸ್ ಅನ್ನ ಹಾಗೆ ಕಂಟಿನ್ಯೂ ಮಾಡಿ ಅದನ್ನ ರಾಜ್ಯ ಯಾವ್ಯಾವ ರಾಜ್ಯಕ್ಕೆ ನಷ್ಟ ಆಗುತ್ತೆ ಅವ್ರಿಗೆ ಕೊಡಿ ಅನ್ನುವಂಥದ್ದು ಇಷ್ಟು ನಮ್ಮ ಬೇಡಿಕೆ.
ಎಷ್ಟು ಪರ್ಸೆಂಟೇಜ್ ಲೈಕ್ ಇವ್ರು ಹಿಂದೆ GST ರಿಡ್ಯೂಸ್ ಮಾಡ್ಕೊಂಡಾಗ.
ಅದು ಮಾತಾಡ್ಬೋದು. ನಾವು ಈಗ ಅವರ ಈ ಉಳು ಈಗಿರುವಂತಹ ಒಂದು ಸ್ಥಿತಿಗತಿ ಉಳಿಯೋದಿಲ್ಲ ಅನ್ನುವಂತಹದ್ದು ನಮ್ಮ ಸ್ಪಷ್ಟ ಅಭಿಪ್ರಾಯ.
ಲಾಸ್ ಲಾಸ್ ಆಗುತ್ತೆ ಅಂತ ನೀವೀಗ ಸ್ವಾಗತ ಮಾಡ್ತೀರಿ ಅಂತ ಸ್ಟಾರ್ಟಿಂಗ್ ಹೇಳ್ತಾ ಇದ್ದೀರಾ. ಸೊ ಈಗ ಅವ್ರು ಕೊಡಲ್ಲ ನಿಮ್ಗೆ, ಲಾಸ್ ಆಗುತ್ತೆ ತುಂಬ ಕೊಡಲ್ಲ ಅನ್ನೋಂತಂದ್ರೆ ನೀವು ಸ್ವಾಗತ ಮಾಡಿ ಮತ್ತೆ ಮತ್ತೆ ಲಾಸ್ ಮಾಡ್ಕೊಂಡು ರಾಜ್ಯ ನಡ್ಸಕ್ಕಾಗುತ್ತಾ ನಿಮ್ಮಿಂದ ಅಂತ?
ನಾವು ಅದಕ್ಕೆ ಹೇಳ್ತಾ ಇರೋದು, ಈಗ ನಾವು ಕೂಡ ಜನಪರ ಇದ್ದೇವೆ. ಎರಡನೇದು, ನಾನು ವಾಪಸ್ ಮೈನ್ ಪಾಯಿಂಟ್ಗೆ ಬರ್ತೇನೆ. ಬಟ್ ನಮ್ಮದು ಏನಿದೆ, ಹಿಂದೆ ಎಲ್ಲ ಕೂಡ ಈ ತರ ದರ ಕಡಿತ ಮಾಡಿದಾಗ ಇದರಲ್ಲಿ ಹೆಚ್ಚಿನ ಲಾಭ ಕಂಪನಿಗಳವರು ಮಾಡ್ಕೊಂಡಿದ್ದಾರೆ. ಇದು ಪೂರ್ತಿ ದರ ಸರಳೀಕರಣದ ಲಾಭವನ್ನ ಜನಗಳಿಗೆ ವರ್ಗ ಮಾಡದೆ ಇದರಲ್ಲಿ ಅರ್ಧಕ್ಕಂತ ಹೆಚ್ಚು ಪಾಲನ್ನ ಅವರು ತಮ್ಮ ಲಾಭಕ್ಕೆ ಬಳಸ್ಕೊಂಡಿದ್ದಾರೆ. ಇದು ನಾನ್ ಹೇಳ್ತಕ್ಕಂಥದ್ದಲ್ಲ, GST ಕೌನ್ಸಿಲ್ನವರೇ ಮಾಡಿಸಿರುವಂತ ಅನೇಕ ಅಧ್ಯಯನ ವರದಿಗಳಲ್ಲೂ ಕೂಡ ಇದು ಸಾಬೀತಾಗಿದೆ. ಸೊ ಈಗ ನಾವು ದರ ಸರಳೀಕರಣ ಮಾಡೋದು ಹೆಸರು ಜನಗಳಿಗೆ, ಆದ್ರೆ ಜನಗಳಿಗೆ ಅದು ಪೂರ್ತಿ ಸಿಗದೆ ಕಂಪನಿಗಳಿಗೆ ಲಾಭ ಮಾಡಿಕೊಳ್ಳುವುದಕ್ಕೆ ದರ ಸರಳೀಕರಣ ಮಾಡುವಂತಹದ್ದು ಆಗಬಾರದು ಅನ್ನುವುದು ಕೂಡ ನಮ್ಮ ಬೇಡಿಕೆ ಇದೆ. ಅಲ್ಲಿಗೆ ಅರ್ಥ ಏನು? ಆಗ್ಬಾರ್ದು ಅಂತ ಹೇಳ್ತಾ ಇದ್ರೆ ಏನಾಗ್ಬೇಕು ಅಂದ್ರೆ ಇದರ ಲಾಭ ಪೂರ್ತಿ ಜನಗಳಿಗೆ ಸಿಗಬೇಕು. ಅದನ್ನ ಮಾಡದೆ ನೀವು ದರ ಸರಳೀಕರಣ ಮಾಡಿದ್ರೆ ಜನಗಳ ಹೆಸರಿನಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ದೊಡ್ಡ ಲಾಭ ಮಾಡಿಕೊಡುವಂತ ಒಂದು ಪ್ರಯತ್ನಕ್ಕಷ್ಟೇ ಇದು ಸೀಮಿತ ಆಗುತ್ತೆ. ಎರಡ್ ಲಕ್ಷ ಕೋಟಿಯಲ್ಲಿ ಇದರಲ್ಲಿ ಎಷ್ಟು ಜನಕ್ಕೆ ತಲುಪುತ್ತೆ ಯಾವುದು ಗ್ಯಾರಂಟಿ ಇಲ್ಲ. ಹಿಂದೆ ಎಲ್ಲ ನಾವೇನು ದರ ಕಡಿತ ಮಾಡಿದ್ದೇವೆ, ನಾನು ತಮ್ಗೆ ಹೇಳ್ದೆ, ಹದ್ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ದಿದ್ದು ಹನ್ನೊಂದು ಪರ್ಸೆಂಟ್ ಬಂದಿದೆ. ಸ್ಟೆಪ್ ಬೈ ಸ್ಟೆಪ್ ನಾವು ಕಮ್ಮಿ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿವರೆಗೆ ಕೂಡ. ಇದು ಪ್ರತಿ ಬಾರಿನೂ ಕೂಡ ರೇಟ್ ಕಟ್ ಮಾಡಿದಾಗ ಕಂಪನಿಗಳವರೇ ಇದನ್ನ ಮಾಡ್ಕೊಂಡಿದ್ದಾರೆ. ಉದಾಹರಣೆಗೆ ನಿಮ್ಗೆ ನಾನು ಸುಮ್ಮನೆ ಅಧಿಕಾರಿಗಳ ಹತ್ರ ಮಾಹಿತಿ ತೆಗೆಸ್ತೆ, ನೀವು ತೆಗೆಸ್ ನೋಡಿ, ನಾನು ಹೇಳಿದ್ದೆ ಸತ್ಯ ಅಂತಲ್ಲ, ನೀವು ಇದೆ.